ಕುಶಾಲನಗರ ಇಲ್ಲಿನ ಕಾವೇರಿ ಲಾರಿ ಮಾಲೀಕರ ಹಾಗೂ ಚಾಲಕರ ಸಂಘದ ಆಶ್ರಯದಲ್ಲಿ ಕುಶಾಲನಗರದ ಜಾತ್ರಾ ಮೈದಾನದಲ್ಲಿ ಲಾರಿ, ಪಿಕಪ್ ವಾಹನ ಮತ್ತು ಮಿನಿ ಗೂಡ್ಸ್ ವಾಹನಗಳನ್ನು ನಿಲ್ಲಿಸುವ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕಾವೇರಿ ಲಾರಿ ಮಾಲೀಕರ ಸಂಘದ ಗೌರವ ಅಧ್ಯಕ್ಷ ರಾಮದಾಸ್ ಮಾತನಾಡಿ, ವಾಹನಗಳು ಅಪಘಾತ ನಡೆದ ಸಂದರ್ಭದಲ್ಲಿ ಪಾದಚಾರಿ ಅಥವಾ ಇತರ ವಾಹನ ಚಾಲಕರು ಮೃತಪಟ್ಟಲ್ಲಿ ಕಾನೂನು ಅಂತಹ ಚಾಲಕರಿಗೆ 10 ವರ್ಷ ಜೈಲು ಹಾಗೂ 7 ಲಕ್ಷ ದಂಡ ವಿಧಿಸಿರುವುದು ಸರಿಯಲ್ಲ. ಇದರಿಂದ ವಾಹನ ಚಾಲಕರಿಗೆ ಹಾಗೂ ಮಾಲೀಕರಿಗೆ ಸಮಸ್ಯೆಯಾಗಲಿದೆ ಮತ್ತು ಇವರುಗಳನ್ನ ನಂಬಿದ ಕುಟುಂಬದ ಸದಸ್ಯರು ಬೀದಿ ಪಾಲಾಗುವ ಸ್ಥಿತಿ ಕೂಡ ಬರುತ್ತದೆ. ಆದ್ದರಿಂದ ಕೇಂದ್ರ ಸರ್ಕಾರ ಈ ಮರಣ ಶಾಸನವನ್ನು ಹಿಂದಿರುಗಿಸಬೇಕೆಂದು ಆಗ್ರಹಿಸಿದರು. ಹಾಗೂ ಕಾನೂನು ಇದೇ ರೀತಿಯಲ್ಲಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಉಗ್ರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದೆಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷರಾದ ಲೋಕೇಶ್, ಉಪಾಧ್ಯಕ್ಷ ಮಹೇಶ್, ಕಾರ್ಯದರ್ಶಿ ಪ್ರವೀಣ್ ಕುಮಾರ್, ಖಜಾಂಚಿ ದಿನೇಶ್ ಹಾಗೂ ಸಂಘದ ಪ್ರಮುಖರಾದ ಮಹೇಶ್, ದೊಡ್ಡಣ್ಣ, ಜಯಣ್ಣ, ರಾಜಣ್ಣ, ಬಸವರಾಜ್ ಹಾಗೂ ಸಂಘದ ನೂರಾರು ಸದಸ್ಯರು ಪಾಲ್ಗೊಂಡಿದ್ದರು.
ಕಾವೇರಿ ಲಾರಿ ಮಾಲಕ ಸಂಘಕ್ಕೆ, ಕಾವೇರಿ ಮಾಲೀಕರ ಸಂಘಕ್ಕೆ, ಕಾವೇರಿ ಲಾರಿ ಮಾಲೀಕ ಸಂಘಕ್ಕೆ, ಮಿನಿ ಲಾರಿ ಮಾಲೀಕರು ಮಿನಿ ಚಾಲಕರ ಸಂಘಕ್ಕೆ ಎಲ್ಲಿ ಗಂಟ ಹೋರಾಟ?
ಗೌರವಾಧ್ಯಕ್ಷರು ಕುಶಾಲನಗರ ಕಾವೇರಿ ಲಾರಿ ಮಾಲೀಕರ ಸಂಘದಿಂದ ಹಾಗೂ ಮಿನಿ ಮಾಲೀಕರು ಚಾಲಕರು ಅವರ ಸಂಘದಿಂದ ಈ ಒಂದು ಮುಷ್ಕರನ ಹಮ್ಮಿಕೊಂಡಿದ್ದೀವಿ. ಅದು ಏನು ಮುಷ್ಕರ ಅಂದರೆ, ನಮಗೆ ಚಾಲಕರಿಗೆ ಆ್ಯಕ್ಸಿಡೆಂಟ್ ಆದರೆ ಗಾಡಿ ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಗಾಡಿ ಹೆಂಗೆ ನಿಲ್ಲಿಸ್ತೀರಾ? ಆ್ಯಕ್ಸಿಡೆಂಟ್ ಆದರೆ ಪಬ್ಲಿಕ್ ಬಂದು ಸೇರ್ಕೋತಾರೆ, ಆ ಡ್ರೈವರ್ನ ಹಿಡಿದು ಹೊಡಿತಾರೆ. ಪಕ್ಕದ ಸ್ಟೇಷನ್ ನಿಲ್ಲಿಸ್ಬೇಕಂತ, ಪಕ್ಕದ ಎಲ್ಲಿ ಸ್ಟೇಷನ್ ಇರ್ತಾರೆ? ಆ್ಯಕ್ಸಿಡೆಂಟ್ ಆಗಿ ಜಾಗದಿಂದ 20 ಕಿಲೋಮೀಟರ್ ದೂರ ಇರುತ್ತೆ ಸ್ಟೇಷನು. ಅಲ್ಲಿ ಹೆಂಗೆ ಹೋಗೋತ್ತಿಗೆ ಈ ಪಬ್ಲಿಕ್ ನಮ್ಮನ್ನ ಬಿಡೋದಿಲ್ಲ. ಅದನ್ನ ಸೆಂಟ್ರಲ್ಲೇ ಇದೊಂದು ಮಾಡಿದ್ದಾರೆ, 10 ವರ್ಷ ಜೈಲು, ಆಮೇಲೆ 7 ಲಕ್ಷ ಫೈನು ಅಂತ ಮಾಡಿದ್ದಾರೆ. ಅದನ್ನು ನಮ್ಮ ಮುಖಂಡರುಗಳು ಬೆಂಗಳೂರು ಇರೋರು ಹೋಗಿ ಮಾತಾಡಿದ್ದಾರೆ. ಮಾತಾಡಿ ಚರ್ಚೆಗೆ ಬಂದಿದೆ. ಅದು ಚರ್ಚೆಯಲ್ಲಿ ಅವರು ಭರವಸೆ ಕೊಟ್ಟಿದ್ದಾರೆ. ನಮ್ಮವ್ರು ಏನು ಹೇಳ್ತಾರೆ ಅಂದರೆ, ಭರವಸೆ ಆಗಲ್ಲ, ಲೆಟ್ರಲ್ಲಿ ಬರ್ದು ಕೊಡಿ ಅಂತೇಳಿ ಹಿಂಸೆ ಮಾಡ್ತಾರೆ. ಅದು ಸ್ವಲ್ಪ 2-3 ದಿವಸ ತಡ ಆಯ್ತದೆ. ಅದಕ್ಕೆ ಇಲ್ಲಿ ಬಂದ ನಮ್ಮ ಲಾರಿಯಲ್ಲಿ ಇವತ್ತು ನಾವು ಎಲ್ಲ ಲಾರಿ ನಿಲ್ಲಿಸೋ ಮುಸ್ಕರ, ನಾವು ಇಲ್ಲಿ ಕಾಪಿ ಲೋಡ್ ಹೊಡೆಯೋರೆ, ನಾವು ಹೊಟ್ಟೆಪಾಡು ಮಾಡೋರೆ, ನಾವೇನು ಶ್ರೀಮಂತರೇನಲ್ಲ. ಅದರಿಂದ ಇದು ಮಾಡಿದಂದರೆ ಲಾರಿಯವ್ರ ಕಷ್ಟ ಅಂದರೆ, ಲಾರಿಯವರು ಒಂದೊಂದು ತಿಂಗಳು ಹೊರಗಡೆ ಹೋಗಿರ್ತಾರೆ. ಮನೆಯಲ್ಲಿ ಸಾವಾದರೆ ಅದು ನೋಡೋಕ್ಕಾಗಲ್ಲ, ಈ ಕಡೆ ಹೆಂಡ್ತಿ ಹೆರಿಗೆ ಆದರೆ ಅದು ನೋಡೋಕ್ಕಾಗಲ್ಲ, ಅಲ್ಲಿ ಲೋಡ್ ಸಿಗೋಕ್ಕಿಲ್ಲ. ಇಡೀ ಉದ್ದಕ್ಕೆ ಲಾರಿಯವರು ಇವರೆಲ್ಲ ದುಡ್ಡು ಕೊಟ್ಟು ಸುಂಕ ಕೊಟ್ಟು ನಮ್ಗೆ ಏನು ಉಳಿಯೋದಿಲ್ಲ. ಮಾಲೀಕರು ಅವ್ರಿಗೆ ಆಯ್ತದೆ, ಚಾಲಕರಿಗೆ ಎಲ್ಲಿ ಆಯ್ತು 7 ಲಕ್ಷ ಕಟ್ಟೋಕ್ಕಾಗಲ್ಲ. ಅದರಿಂದ ಇದೊಂದು ಹಮ್ಮಿಕೊಂಡಿದ್ದೀವಿ. ಇದೀಗ ನಾಳೆ ನಾಡ್ದು ಒಂದೆರಡು ಸಲ ಚರ್ಚೆ ಆಗಿ ಇದು ಬಗೆಹರಿತದೆ. ಬಗೆಹರಿ ಅಂತ ಮುಸ್ಕಾರ ನಾವು ಹೊರಗಡೆ ಹೋಗಿ ಗಾಡಿ ತಂದು ಇಲ್ಲಿ ನಿಲ್ಲಿಸ್ತೀನಿ. ಆಮೇಲೆ ಅವರಿಗೆ ವ್ಯವಸ್ಥೆ ಮಾಡಿದ್ದೀನಿ ಊಟದ್ದು. ಆಮೇಲೆ ಅವ್ರನ್ನ ಬಿಟ್ಟು ಕಳಿಸ್ತೀನಿ. ಮತ್ತು ಪೊಲೀಸವರು ನಮಗೂ ಏನು ಮಾತಾಡಿಲ್ಲ, ನಮ್ಮ ಮಾತಾಡಿದ್ದಕ್ಕೆ ಅವರು ಸಹ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ಅಭಿನಂದನೆ. ಈಗ ನೀವು ಪೇಪರು TV ಅವರು ಬಂದಿದ್ದೀರಾ, ನಿಮಗೂ ಮೇನು ನಮ್ಮ ನಾಯಕರಿದ್ದಾರಲ್ಲ ಎನ್.ಐ.
ಸರ್, ಇದು ಎಷ್ಟು ದಿನ ನೀವು
ರೆಡ್ಡಿ ಸ್ಟೇಟ್ ಲೆವೆಲಲ್ಲಿ, ಅವರು ನಮ್ಮದು ಸಂಘ ಜಾಯಿಂಟ್ ಇದು ಆಗಲಿಂದ ಸೇರಿಸಿದ್ದು. ಆ ಸಂಘ ಇದು ನಮ್ಮ ಇಲ್ಲಿ ಲೋಕಲ್ ಸಂಘ ಅಲ್ಲ. ಅವರಲ್ಲಿ ಏನು ಹೇಳ್ತಾರೆ ಅದನ್ನ ನಾವು ಇವತ್ತು ಸಾಯಂಕಾಲ ಮುಸ್ಕರ ಬುಡಿ ನೀವು ಕೈ ಅಂದರೆ ನಾವು ಬಿಟ್ಟಂಗೆ, ಇಲ್ಲ ಒಂದು 2 ದಿವಸ ಮುಂದುವರಿತು ಅಂದ್ರೆ ನಾವು ಇದನ್ನು ಬಗೆಹರಿಸ್ಬೇಕಾಯ್ತದೆ.
ಸರ್, ಇವತ್ತು ಎಷ್ಟು ಒಟ್ಟು ಗಾಡಿಗಳು?
ಬಗೆಹರಿಸ್ಬಿಟ್ಟು ಚಾಲಕ ಸಂಘ ಲಾರಿಯಲ್ಲಿ ನಾವೊಂದು 30 ಲಾರಿ ಇದ್ದೀವಿ. ಮಿನಿ ಲಾರಿ ಸಂಘದವರು ಅವರೊಂದು 100 ಇದೆ, 180-90 ಲಾರಿ ಅವರಿದೆ, ಅವರು ಸಹಕಾರ ಕೊಡ್ತಾ ಇದ್ದೀವಿ. ನಾವು ಇಲ್ಲಿ ಅಡ್ಡ ಹಾಕೊಂಡು ಮತ್ತು ತರಕಾರಿ ಗಾಡಿನ ಅಡ್ಡ ಆಗ್ತಾ ಇಲ್ಲ, ಆಮೇಲೆ ಹಾಲಿನ ಗಾಡಿ ಅಡ್ಡ ಆಗ್ತಾ ಇಲ್ಲ, ಆಮೇಲೆ ಮೆಡಿಕಲ್ ಗಾಡಿ ಅಡ್ಡ ಆಗ್ತಾ ಇಲ್ಲ, ಈ ಪೆಟ್ರೋಲ್ ಗಾಡಿ ಇಲ್ಲ. ನಮಗೇನಂದ್ರೆ ನೀವು ಹಿಂಗೆ ಅಲ್ಲಿ ಸೈಕ್ ಬ್ಯಾಂಗ್ಳೂರಲ್ಲಿ ಅನೌನ್ಸ್ ಮಾಡಿದ್ದಾರೆ, ಅವ್ರು ಲೋಡ್ ಮಾಡ್ಕೊಂಡು ಹಿಂಗೆ ಬರ್ತಾ ಇದ್ದಾರೆ. ನಾವಿಲ್ಲಿ ಒಂದು ವಾರ ಆಯ್ತು ನಿಲ್ಲಿಸಿ, ಕಾಫಿ ಸೀಸನ್ ಈಗ ನಾವು ಅದು ಹೊಡಿತಾ ಇಲ್ಲ. ಅದರಿಂದ ನಮಗೆ ತೊಂದರೆ ಇಲ್ಲ. ನಮ್ಮ ಜೊತೆಲಿ ಸ್ವಲ್ಪ ನೀವು ಓಬ್ಲೇಜ್ ಕೊಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಅಂಥವ್ರು ಎಲ್ಲ ಬಂದು ಇಲ್ಲಿ ನಮಗೆ ಓಬ್ಲೇಜ್ ಮಾಡ್ತಾ ಇದ್ದಾರೆ. ಕೆಲವರು ಮಾತ್ರ ಅದರಲ್ಲಿ ಇದು ಮಾಡ್ತಾರೆ. ಅದಕ್ಕೆ ನೀವು ಹೋಗಿ ಎಲ್ಲಿಗೆ ಹೋಗ್ತೀರ ಹೋಗಿ, ಇಲ್ಲಿ ಸೈಕಲ್ಲಲ್ಲ ಹುಣಸೂರ್ಲಿ ಹಿಡಿತಾರೆ, ಮೈಸೂರ್ಲಿ ಹಿಡಿತಾರೆ, ಬೆಂಗಳೂರಲ್ಲಿ ಹಿಡಿತಾರೆ. ಅಲ್ಲಿ ಹೋದ್ರೆ ಗಾಡಿ ನಂಬರ್ ತಗೊಬಿಟ್ಟು ನಾವು ಅಲ್ಲಿ ಫೋನ್ ಮಾಡಿದ್ರೆ ಅವನೇನು ಬಿಟ್ಟು ಬಿಡ್ತಾರ, ಅಲ್ಲಿ ಹಿಡಿತಾರೆ. ಈ ಥರ ನಮ್ಮದು ಇದರಲ್ಲಿ. ಅದಕ್ಕೆ ಈಗ ನೀವು ಪೇಪರ್ ರಿಪೋರ್ಟ್ ಅವರು ಬಂದು.